ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಶುಭ ದಿನ, ಎಲ್ರಿಗೂ ಒಳ್ಳೆಯದಾಗಲಿ. ಹೌದು, ಇತ್ತೀಚೆಗೆ ನಮ್ಮ ಸಾಗರದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇದೆ. ಅವ್ವ ಸಂತೆ, ಕೆಜಿ ಲೆಕ್ಕದಲ್ಲಿ ಬಟ್ಟೆಗಳ ಮಾರಾಟ, ಹಾಗೆಯೇ ಜೊತೆಗೆ ಈಗ ಇದು ಹಲಸು ಮೇಳ. ಸಾಕಷ್ಟು ಈವೆಂಟ್ಸ್ಗಳನ್ನು ನಡೆಸ್ತಾ ಇದೆ ನಮ್ಮ ಸಾಗರ. ಇದು ಹಲಸು ಮೇಳ ಸಾಗರದ ಬ್ರಾಸಮ್ ಸಭಾಭವನದಲ್ಲಿ ನಡೀತಾ ಇತ್ತು. ಆಗಸ್ಟ್ 8, 9 ಮತ್ತು 10ನೇ ತಾರೀಕು ನಡೀತಾ ಇದೆ. ನಾನು ಶನಿವಾರ ಹೋಗಿದ್ದೆ. ವೀಕೆಂಡ್ ಆಗಿರೋದ್ರಿಂದ ಹಾಗೆಯೇ ನಮಗೂ ಸಂಜೆ ಮಾತ್ರ ಸಿಗೋದು ಟೈಮು. ಜೊತೆಗೆ ವೀಕೆಂಡ್ ಅಂತ ಅಂದರೆ ಸಂಜೆ ಆದ ಹಾಗೂ ಜನಗಳು ಜಾಸ್ತಿ. ಹಾಗಾಗಿ ಸಾಕಷ್ಟು ಜನ ಅಲ್ಲಿ ತುಂಬಿಕೊಂಡಿದ್ರು. ಜೊತೆಗೆ ಎಕ್ಸಿಟ್ ಮತ್ತು ಎಂಟ್ರೆನ್ಸು ಎರಡೂ ಕೂಡ ಒಂದೇ ಕಡೆ ಆಗಿರೋದ್ರಿಂದ ಸ್ವಲ್ಪ ರಗಳೆ ಆಯಿತು. ಒಳಗಡೆ ಹೋಗೋದು ಮತ್ತು ಬರೋದು ಎಲ್ಲ ರಗಳೆ ಆಗ್ತಾಯಿತ್ತು. ಸಾಕಷ್ಟು ಥರದ ಹಲಸಿನ ಗಿಡಗಳು, ಹೂವಿನ ಗಿಡಗಳು, ಹಾಗೆಯೇ ಹಲಸಿನ ಹಣ್ಣುಗಳು ನಾನಾ ಥರದ್ದು ಬಂದಿತ್ತು. ನೋಡಿ, ಇದು CGK ಸಭಾಭವನ ಅಂತ ಸಾಗರದಲ್ಲಿ ಇದೆ. ಇಲ್ಲಿ ನಡೀತಾ ಇರೋದು ಹಲಸಿನ ಮೇಳ. ನೋಡಿ, ಜನಗಳು ಎಷ್ಟು ತುಂಬಿದ್ದಾರೆ ಅಂದರೆ ಎಕ್ಸಿಟ್ ಎಂಟ್ರೆನ್ಸ್ ಒಂದೇ ಕಡೆ ಇರೋದ್ರಿಂದ ತುಂಬಾ ಕಷ್ಟ ಆಯಿತು ಒಳಗೆ ಹೋಗೋದು. ಫಸ್ಟ್ ಸ್ಟಾರ್ಟಿಂಗಲ್ಲೇ ಒಬ್ಬರು ಚಿಕ್ಕ ಚಿಕ್ಕದಾಗಿ ಒಂದು ಉಂಡೆ ಥರ ಕೊಡ್ತಾಯಿದ್ರು. ಏನಪ್ಪ ಅಂತ ನೋಡಿದ್ರೆ ಕೊನೆಗೆ ಅದು ಹಲಸಿನ ಹಲ್ವ. ಇದು ಕೇರಳದ ಶಾಪ್ ಅಂತೆ, ಕೇರಳದವರು ಇಟ್ಟಿರೋದು. ಸಾಕಷ್ಟು ಬಗೆಯ ತಿನಿಸುಗಳನ್ನು ಇಟ್ಕೊಂಡಿದ್ರು, ಚಿಪ್ಸ್ಗಳು, ಹಾಗೆಯೇ ಹಪ್ಪಳ ಇರಬಹುದು, ಆ ಥರದ್ದು ಸಾಕಷ್ಟು ಸ್ಟಾಲ್ಗಳಲ್ಲಿ ಕಂಡುಬಂತು. ಒಂದು ಕೇರಳ ಆದರೆ ಇನ್ನೊಂದು ಪುತ್ತೂರಿನವರು, ಇನ್ನೊಂದು ಉಡುಪಿ ಅಂತೆ. ಹೀಗೆ ನಾನಾ ಕಡೆಗಳಿಂದ ಸ್ಟಾಲನ್ನು ಇಡೋದಕ್ಕೆ ಅಂತ ಜನಗಳು ಬಂದಿದ್ದರು. ಜೊತೆಗೆ ಸಾಕಷ್ಟು ಥರದ ತರಕಾರಿ ಬೀಜಗಳು ಕೂಡ ಸೇಲ್ ಮಾಡ್ತಾಯಿದ್ರು. ಅದು ಒಂದಷ್ಟು ಸ್ಟಾಲ್ಗಳಿತ್ತು ಮಧ್ಯ ಮಧ್ಯದಲ್ಲಿ. ಜೊತೆಗೆ ನಾನು ವಿಡಿಯೋ ಮಾಡ್ಕೊಳ್ತಾ ಹೋಗ್ತಾ ಇದ್ದೆ. ಇದು ಮಸಾಜ್ ಮಾಡುವಂಥದ್ದು, ಸಾಕಷ್ಟು ಥರದ ವೆರೈಟೀಸ್ ಇತ್ತು ಅದರಲ್ಲಿ. ನೋಡಿ, ಅವ್ರು ಚೇಂಜ್ ಮಾಡ್ತಾ ಇದ್ದಾರೆ. ಒಂದು ಮೈಗ್ರೇನ್ಗೆ ಅದು ನನಗೆ ಫಸ್ಟ್ ಮಾಡಿದ್ದು. ಅದಕ್ಕೂ ಮುಂಚೆ ಮಾಡಿರೋದು ಕೈ ನೋವು ಆ ಥರದ್ದಕ್ಕೆ. ಇದು ಕಾಲು ಅಕ್ಯುಪಂಕ್ಚರ್ ಥರ ವರ್ಕ್ ಮಾಡುತ್ತೆ.
ಅವರು ನಮಗೆ ಕೂಡ ಟ್ರೈ ಮಾಡೋದಕ್ಕೆ ಅದನ್ನು ಕೊಟ್ಟರು. ಓಕೆ, ಪರವಾಗಿಲ್ಲ ಅಂತ ಅನ್ನಿಸ್ತು. ಬಟ್ ನನಗೆ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಗೊತ್ತಿಲ್ಲ, ಡೀಟೇಲಾಗಿ ಮಾಹಿತಿ ಗೊತ್ತಿಲ್ಲ. ಸಾಕಷ್ಟು ಜನ ತೆಗೆದುಕೊಂಡರೂ ಕೂಡ ಇದನ್ನು ಬೇಕಿದ್ದವರು ವಿಚಾರಿಸ್ಕೋಬಹುದು. ಹಾಗೆಯೇ ಇದು ನನ್ನ ಸ್ನೇಹಿತೆ ಅನಿತಾ ಅವರ ಅಲಂಕೃತ ಫ್ಯಾಷನ್ ಹೌಸ್ ಅಂತ ಅವರದ್ದು ಸ್ಟಾಲ್ ಕೂಡ ಇಲ್ಲಿ ಇತ್ತು. ಅವರು ಹೆಗ್ಗೋಡಿನಲ್ಲಿ ಇತ್ತೀಚೆಗೆ ಹೊಸದಾಗಿ ಅವರು ಅಂಗಡಿಯನ್ನು ಓಪನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅವರಲ್ಲೂ ಕೂಡ ಬಟ್ಟೆ, ಡ್ರೆಸ್ ಇರಬಹುದು ಅಥವಾ ಸ್ಯಾರೀಸ್ ಇರಬಹುದು, ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ನೀವು ಟ್ರೈ ಮಾಡಿ ನೋಡ್ಬೋದು. ಇನ್ಸ್ಟಾದಲ್ಲಿ ಕೂಡ ಇದ್ದಾರೆ ಅವರು. ನಾನು ನೆಕ್ಸ್ಟು ಡೀಟೇಲಾಗಿ ಅವ್ರ ವಿಡಿಯೋ ಮಾಡ್ತೀನಿ. ಹಾಗೆಯೇ ನೋಡಿ, ಮತ್ತೆ ಇನ್ನೂ ತಿನಿಸುಗಳ ಒಂದು ಸ್ಟಾಲು, ಕರೆದಿರುವಂತಹ ಸಾಕಷ್ಟು ತಿನಿಸುಗಳು, ಬಗೆ ಬಗೆಯ ತಿನಿಸುಗಳು ಇಲ್ಲಿತ್ತು. ಸ್ವೀಟ್ಗಳು ಅಷ್ಟೇ, ತುಂಬ ಅಂದರೆ ತುಂಬ ಇತ್ತು. ನಮ್ಮ ಮನೇಲಿ ಈಗ ಅದೇ ಸ್ವೀಟು ಮತ್ತು ಕರೆದಿರೋದು ಇದೆಲ್ಲ ತುಂಬ ಕಡಿಮೆ ಇರೋ ಮಾಡೋದಕ್ಕಾಗಿ ಆ ಥರದ್ದೇನು ತಗೊಂಡಿಲ್ಲ ನಾನು. ಬಟ್ ಜಿಲೇಬಿ ಅಂದರೆ ನನ್ನ ಮಗನಿಗಿಷ್ಟ, ಹಾಗಾಗಿ ಅವನು ಹಲಸಿನ ಜಿಲೇಬಿ ಅದನ್ನು ಮಾತ್ರ ಒಂದು ಸ್ವಲ್ಪ ತಗೊಂಡ, ಒಂದು 8-10 ಪೀಸ್ ಇತ್ತು, ಅದನ್ನು ತಗೊಂಡ. ಹಾಗೆಯೇ ಇವರು ಉಡುಪಿಯವರಂತೆ. ಇವರಲ್ಲೂ ಕೂಡ ಸಾಕಷ್ಟು ಥರದ ಸೋಪುಗಳಿರಬಹುದು, ನೋವಿನ ಎಣ್ಣೆ ಇರಬಹುದು, ಅಥವಾ ಕಾಲು ಒಡೆದಿದ್ದಕ್ಕೆ ಹಚ್ಚುವಂತಹ ಕ್ರೀಮ್ ಇರಬಹುದು, ಆ ಥರದ್ದು ಸಾಕಷ್ಟು ಥರದ್ದಿತ್ತು. ಆ ರಶ್ಶಲ್ಲಿ ಸಾಕಷ್ಟು ಅಂಗಡಿಗಳು ನನಗೆ ಮಿಸ್ ಕೂಡ ಆಯಿತು. ಅಂದರೆ ಜನ ಕದಲ್ತಾನೆ ಇರಲಿಲ್ಲ, ಏನು ಮಾಡಿದ್ರು ನೋಡೋದು ಕೂಡ ಆಗ್ತಾ ಇರಲಿಲ್ಲ ಕೆಲವೊಂದು ಸ್ಟಾಲಲ್ಲಿ. ಹಾಗಾಗಿ ಕೆಲವೊಂದು ಸ್ಟಾಲ್ ನೋಡೋದಕ್ಕೆ ಆಗಿಲ್ಲ.
ಸರ್, ಏನಿದು?
ಬಟ್ಟೆ ಮೇಲೆ ಯಾವುದೇ ಥರ ಕಲೆ ಇರಲಿ, ಒಂದು ಬಟ್ಟೆಯಿಂದ ಒಂದು ಬಟ್ಟೆ ಅಂಟಿದ ಕಲೆ, coffee, tea, grease, oil, paint, Pan Parag, gutka, ಬಾಳೆಕರೆ, ಎಳ್ನೀರ್ ಕರೆ, ರಕ್ತ ಕಲೆ, ತುಕ್ಕಡದ ಕಲೆ ಏನೇ ಇರಲಿ, ಬಟ್ಟೆ ಡ್ರೈ ಇರಬೇಕು. ಫಸ್ಟ್ ಚಿಕ್ಕದೊಂದು ಡ್ರಾಪ್ ಹಾಕಿ ಕಲೆ ಎಲ್ಲ ಮೆದು ಆಗುತ್ತೆ. ನೆಕ್ಸ್ಟು ದೊಡ್ಡದು ಎರಡು ಡ್ರಾಪ್ ಹಾಕಿ ಮತ್ತೆ ಲೂಜಿ ಯಾವ ಕಲೆ ಆಗುತ್ತೆ ತೆಗಿಬೋದು.
ನೋಡಿ, ಟಚ್ ಮಾಡಿ, ಒಂದು ಡ್ರಾಪ್ ಇರಲ್ಲ.
ನಿಮ್ಮ ಬರೀ ಬಟ್ಟೆ ಮೇಲೆ ಮಾತ್ರ ಅಲ್ಲ, ಲೆದರ್ ಸೋಫಾ ಮೇಲೆ, ಗೋಡೆ ಮೇಲೆ, ಟೈಲ್ಸ್ ಮೇಲೆ ಕಲೆ ಇದು ತೆಗಿಬೋದು. ಎಷ್ಟು ವರ್ಷ ಇಟ್ಟರೂ ಹಾಳಾಗಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ. ಇದು 150, ಇದು 50, 200 ರೂಪಾಯಿ ಆಗುತ್ತೆ. ಡಿಸ್ಕೌಂಟ್ ಮಾಡಿ 150 ರೂಪಾಯಿ ಕೊಡ್ತಾರೆ.
ಕ್ಲೀನ್ ಮಾಡಿ, ಡ್ರೈ ಮಾಡಿ.
70ರಿಂದ 80 ಬಟ್ಟೆ ಕ್ಲೀನ್ ಮಾಡಿ.
Coffee, tea, sambar, chutney, masala, any liquid item. ನೋಡಿ, ಒಂದೇ ಒಂದು ಡ್ರಾಪ್ ಇರಲ್ಲ. At a time liquid absorb ಮಾಡುತ್ತೆ, ಎಲ್ಲ ಕ್ಲೀನ್ ಡ್ರೈ ಆಗುತ್ತೆ. ಪೂರ್ತಿ ಈ ತರ ಹಿಂಡಾದ್ಮೇಲೆ ಮನೆಯಲ್ಲಿ ಕಾರ್ ಇದೆ, ಬೈಕು, ಗ್ಲಾಸು, ಸೀಟು, ಕರ್ಚೀಫ್ ತರ ಮುಖ ಒರೆಸ್ಕೊಳ್ಳೋಕೆ. ನೋಡಿ, ಸ್ನಾನ ಮಾಡ್ತೀರಾ ತಲೆಗೆ, ಲೇಡೀಸ್ ಆಗಲಿ ಮಕ್ಕಳಾಗ್ಲಿ ಎಲ್ಲಾ ಲಿಕ್ವಿಡ್ ಡ್ರೈ ಆಗ್ಬಿಡುತ್ತೆ. ಇದು ನೋಡಿ, ಬಟ್ಟೆ ಇಲ್ಲ madam, purely micro fiber material, 2 ವರ್ಷ durability, all purpose, sports, bath, makeup, kitchen, car glass. Just have look, madam, ನೋಡ್ಬೋದು.
ನಿಮಿಷ, 50 ರೂಪಾಯಿ ಚೇಂಜ್.
ನೋಡಿ, ಪರವಾಗಿಲ್ಲ, ನೋಡೋಕ್ಕೆಲ್ಲ ಫೈಬರ್ ಮೆಟೀರಿಯಲ್, 2 ವರ್ಷ ಡ್ಯೂರಬಿಲಿಟಿ.
ಇಲ್ಲೂ ಕೂಡ ಅಷ್ಟೇ, ಸಾಕಷ್ಟು ಬಗೆ ಬಗೆಯ ವೆರೈಟಿ ಹಪ್ಪಳಗಳು, ಸಂಡಿಗೆಗಳು ಈ ಥರದ್ದು ತುಂಬಾ ಇತ್ತು. ಹಾಗೆಯೇ ಚಟ್ನಿ ಪುಡಿ, ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರುವಂಥದ್ದು ಆ ಥರ. ಹಾಗೆಯೇ ಇವರು ಅನು ಸಿಲ್ಕ್ಸ್ ಅಂತ ಇವರು ಕೂಡ ತಮ್ಮ ಪರಿಚಯವನ್ನು ಮಾಡಿಕೊಂಡ್ರು. ಇವ್ರ ಹತ್ರನೂ ಬೆಡ್ಶೀಟ್ಗಳು ಮತ್ತು ನಾನಾ ಥರದ ಡ್ರೆಸ್ಗಳು. ಇದೊಂದು ನೈಟ್ ವೇರು ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ತುಂಬ ಇಷ್ಟ ಆಯಿತು. ನಾನು ಫಸ್ಟಲ್ಲಿ ಅದು ಅವರದ್ದು ಬ್ಯಾಗ್ ತೋರಿಸಿದ್ನಲ್ಲ, ಕ್ಯಾರಿ ಬ್ಯಾಗು, ಅದರಲ್ಲಿ ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ, ಬೇಕಾದರೆ ನೀವು ಅವರಿಗೆ ಫೋನ್ ಮಾಡ್ಕೋಬಹುದು. ಹಾಗೆಯೇ ಇದು ಬೆಂಗಳೂರಿನವರಂತೆ ಇವರು. ಇವರಲ್ಲಂತೂ ನನಗೆ ತುಂಬ ಒಂದಕ್ಕಿಂತ ಒಂದು ತುಂಬ ಇಷ್ಟ ಆಗಿರುವಂತಹ ಡ್ರೆಸ್ಗಳಿತ್ತು. ಎಲ್ಲ ಪ್ಯೂರ್ ಕಾಟನ್ಸು, ಅಷ್ಟು ಪ್ಯೂರ್ ಕಾಟನ್ನು. ಹಾಗಾಗಿ ನನಗೆ ಮೊದಲೇ ಕಾಟನ್ ಅಂದರೆ ತುಂಬ ತುಂಬ ಇಷ್ಟ. ಸೊ ಹಾಗಾಗಿ ಈ ಸ್ಟಾಲಲ್ಲಿ ತುಂಬ ಹೊತ್ತು ನಾನು ಸಮಯವನ್ನು ಕಳೆದಿದ್ದೀನಿ. ಕೊನೆ ಕೊನೆಗೆ ನನ್ನ ಮಗನಿಗೆ ಬೇಜಾರು ಬಂದು ಹೊರಡೋಣ ಹೊರಡೋಣ ಅಂತ ಹೇಳಿ ರಗಳೆ ಮಾಡ್ತಾಯಿದ್ದ. ಹಾಗಾಗಿ ನನ್ನ ಈ ಒಂದು ಪ್ರೋಗ್ರಾಮ್ನಲ್ಲಿ ನಾನು ಹೆಚ್ಚು ಕಾಲ ಕಳೆದಿರೋದು ಈ ಶಾಪ್ನಲ್ಲಿ. ತುಂಬ ಖುಷಿಯಾಯಿತು. ಒಂದಕ್ಕಿಂತ ಒಂದು ಬಟ್ಟೆಗಳು ಅದ್ಭುತವಾಗಿ ಇತ್ತು. ಬೆಂಗಳೂರಲ್ಲಿ ಅಬ್ಬಿಗೆರೆ ಅನ್ನೋ ಅಲ್ಲಿ RK fashion ಅಂತ ಅಂತೆ ಫೇಮಸ್ ಅಂತ ಅಂದರು ಅವರು. ಅಲ್ಲಿ ಶಾಪನ್ನು ಇಟ್ಕೊಂಡಿದ್ದೀವಿ ಅಂತಲೂ ಕೂಡ ಅವರು ಹೇಳಿದರು. ಮೆನ್ಷನ್ ಮಾಡ್ಬೋದಾ ಅಂತ ಕೇಳಿದೆ, ಓಕೆ ಅಂತ ಕೂಡ ಹೇಳಿದ್ರು. ಅವರದ್ದೇ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದರಲ್ಲೂ ಕೂಡ ಹಾಕ್ತಾ ಇರ್ತೀವಿ ಅಂದರು. ಬಟ್ ನನಗೆ ಆ ಲಿಂಕು ಏನು ಮಾಡಿದ್ರೂ ಸಿಕ್ಕಿಲ್ಲ. ಸೊ ಇನ್ನೊಂದು ಸಲ ಎಲ್ಲಾದರೂ ಮೀಟ್ ಆದಾಗ ನೋಡಬೇಕಾಗತ್ತೆ. ಹಾಗೆಯೇ ಇನ್ನು ಮಕ್ಕಳುಗಳಿಗೆ ಬೇಜಾರಾಗತ್ತಲ್ವ, ಇಲ್ಲಿ ಬರ್ತಾ ಇದ್ದಾಗೇ ಮಕ್ಕಳಿಗೆ ಫುಲ್ಲು ಖುಷಿಯಾಗುತ್ತೆ. ನನ್ನ ಮಗ ಇಲ್ಲಿ ಟೈಮ್ ಫುಲ್ಲು ಸ್ಪೆಂಡ್ ಮಾಡ್ದ. ಅವನು ಕೂಡ ಏನೇನೋ ಆಟಿಕೆಗಳನ್ನು ತೊಗೊಂಡ, ಬುಗುರಿ ಅಂತೆ ಅದೇನೇನೋ ತೊಗೊಂಡ. ಸೊ ಹಾಗಾಗಿ ಅದರ ನೆಕ್ಸ್ಟು ಮತ್ತೆ ಆಯುರ್ವೇದಿಕ್ ಸ್ಟಾಲು ನೋಡಿ, ನೆಲ್ಲಿಕಾಯಿ ಒಣಗಿಸಿರೋದು, ಅದು ಸಕ್ಕರೆ ಹಾಕಿರೋದು, ಅಥವಾ ಥರದ ಥರದ ಸೋಪುಗಳು ಆ ಥರದ್ದು ಇತ್ತು. ಇದು ನೋಡಿ ಸೀರೆ, ಹಳೆ ಸೀರೆ ಎಕ್ಸ್ಚೇಂಜ್ ಅಲ್ಲ ಸಾರಿ, ಹಳೆಯ ರೇಷ್ಮೆ ಸೀರೆ ಕೊಟ್ಟರೆ ದುಡ್ಡು ಕೊಡ್ತಾರೆ. ಅಂದರೆ ಅದರದ್ದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದರ ಜರಿ ಇರುತ್ತಲ್ಲ ಬಾರ್ಡರ್, ಹಳೆಯದು ಪ್ಯೂರ್ ರೇಷ್ಮೆ ಸೀರೆ ಆ ಥರದ್ದಾದರೆ ಜಾಸ್ತಿ ರೇಟ್ ಬರುತ್ತೆ ಅಂತ ಹೇಳ್ತಾಯಿದ್ರು. ಜೊತೆಗೆ ಫಿಶ್ ತುಂಬ ಚೆನ್ನಾಗಿತ್ತು, ಅದು ಕೂಡ ಸೇಲ್ ಮಾಡ್ತಾಯಿದ್ರು. ಹಾಗೆಯೇ ಇದು ಕೂಡ ಒಂದು ಆರ್ಗ್ಯಾನಿಕ್ ಸ್ಟಾಲು. ಇದು ನಮ್ಮ ಸಾಗರದ ಗಣಪತಿ ದೇವಸ್ಥಾನದ ಹತ್ರ ಇಷ್ಟು ಅಂಗಡಿ ಕೂಡ ಇದೆ ಇವರದ್ದು.
ಫುಲ್ ಆರ್ಗ್ಯಾನಿಕ್ ಶಾಪ್ ಅದು. ಅವರು ಇಲ್ಲಿ ಕೂಡ ಸ್ಟಾಲ್ ಹಾಕಿದ್ರು. ಹಾಗೆಯೇ ಇದು ನನ್ನ ತವ್ರ ಮನೆ ಹತ್ರ ಶೈಲಿ ಅಂತ, ಆ ಕಡೆಯವರಿಗೆ ಗೊತ್ತಿರತ್ತೆ. ಸುಂದರ್ ಟೈಲರ್ ಅಂತ ಫೇಮಸ್ ಟೈಲರ್ ಆಗಿದ್ರು ಆವಾಗ ಮುಂಚೆ. ಇವಾಗ ಅವರು ದೊಡ್ಡ ಶಾಪನ್ನು ಓಪನ್ ಮಾಡಿದ್ದಾರೆ ಮನೆ ಹತ್ತಿರದಲ್ಲಿ. ಶೈಲಿ ಸಿದ್ಧ ಉಡುಪು ಅಂತ ಹೇಳಿ ಅಲ್ಲಿ ಶಾಪನ್ನು ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಅವರು ಕೂಡ ತಮ್ಮ ಸ್ಟಾಲನ್ನು ಇಲ್ಲಿ ಇಟ್ಕೊಂಡಿದ್ರು. ಇವಾಗ ಕೆಳಗೆ ಇಳಿದು ಬಂದರೆ ಫುಲ್ ತಿಂಡಿ ತಿನಿಸುಗಳ ಮೇಳ. ಎಲ್ಲಿ ನೋಡಿದ್ರು ಹಲಸಿನ ಹೋಳಿಗೆ ಅಂತೆ, ಹಲಸಿನ ಜಿಲೇಬಿ ಅಂತೆ, ಹಲಸಿನ ದೋಸೆ, ಆಮೇಲೆ ಹಲಸಿನ ಹಣ್ಣಿಂದು ಮಿಲ್ಕ್ ಶೇಕು ಮತ್ತು ನ್ಯಾಚುರಲ್ಸ್ದು ಐಸ್ ಕ್ರೀಮ್ ತುಂಬ ಚೆನ್ನಾಗಿತ್ತು. ನಾನು ಹಲಸಿನ ಹಣ್ಣಿಂದು ಮಿಲ್ಕ್ ಶೇಕ್ ತೊಗೊಂಡೆ. ಕಾರಣ ಅಲ್ಲಿ ಮಾಡ್ತಾಯಿದ್ದಾಗ ವಿಡಿಯೋ ಮಾಡೋದನ್ನು ಮಾಡ್ತಾ ಇರಬೇಕಾದ್ರೆ ನೋಡಿದೆ, ನನಗೆ ಅದು ನಂದಿನಿ ಅವರ ಗುಡ್ ಲೈಫ್ ಹಾಲು ಹಾಕಿ ಜೊತೆಗೆ ಹಲಸಿನ ಹಣ್ಣಿನ ಪಲ್ಪನ್ನ ಗಟ್ಟಿ ಮಾಡಿ ತೊಗೊಂಡು ಬಂದಿದ್ದರು, ಅದನ್ನು ಹಾಕಿದ್ರು. ಮತ್ತು ಜೊತೆಗೆ ಸಕ್ಕರೆಯನ್ನು ತುಂಬ ಅತಿಯಾಗಿ ಹಾಕೋದಿಲ್ಲ, ಲೈಟಾಗಿ ಹಾಕ್ತಾರೆ. ಅದು ತುಂಬಾ ಟೇಸ್ಟ್ ಕೊಡ್ತು. ಸೊ ಹಾಗಾಗಿ ಎಲ್ಲೂ ನೀರು ಕೂಡ ಬಳಸಿಲ್ಲ ಅವರು. ಅದೊಂದು ನನಗೆ ತುಂಬ ಇಷ್ಟ ಆಯಿತು. ಮತ್ತು ಜೊತೆಗೆ ಪ್ಲಾಸ್ಟಿಕ್ ಕಪ್ಪಲ್ಲ ಅದು, ಪೇಪರ್ ಕಪ್ಪು, ಅದೊಂದು ತುಂಬ ಇಷ್ಟ ಆಯಿತು. ಜೊತೆಗೆ ಆ ನ್ಯಾಚುರಲ್ಸ್ ಪಕ್ಕದಲ್ಲೇ ಐಸ್ ಕ್ರೀಮ್ ಇತ್ತು, ಅದು ಕೂಡ ಅಷ್ಟೇ. ಈ ಅಡಿಕೆ ಹಾಳೆಯಲ್ಲಿ ಮಾಡಿರುವಂತಹ ಬೌಲ್ಗಳನ್ನು ಉಪಯೋಗಿಸ್ತಾ ಇದ್ದರು ಐಸ್ ಕ್ರೀಮ್ಗೆ. ಜೊತೆಗೆ ಮರದ ಚಮಚ, ಸ್ಪೂನ್ ಕೂಡ ಮರದ್ದು. ಹಾಗಾಗಿ ಅದು ಕೂಡ ತುಂಬ ಇಷ್ಟ ಆಯಿತು. ಆ ಒಂದು ವಿಷಯ ತುಂಬ ಇಷ್ಟ ಆಗಿ ಟೇಸ್ಟ್ ಮಾಡಿರುವಂಥದ್ದು. ಬಟ್ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸ್ಪೆಷಲ್ಲಿ ಅಂದರೆ ನನಗೆ ಆ ಹಲಸಿನ ಹಣ್ಣಿಂದ ಮಿಲ್ಕ್ ಶೇಕ್ ಇದೆಯಲ್ಲ, ಅದು ತುಂಬ ಇಷ್ಟ ಆಯಿತು. Thank you.